ಮಂಗಳೂರು ವಿಶ್ವವಿದ್ಯಾನಿಲಯದ ಸ್ನಾತಕೋತ್ತರ ವಿದ್ಯಾರ್ಥಿ ಪರಿಷತ್ತಿನ ಉದ್ಘಾಟನೆ ಮತ್ತು ಪ್ರತಿಭಾ ಪ್ರದರ್ಶನ ವೈಭವ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಮಂಗಳೂರು ವಿಶ್ವವಿದ್ಯಾಲಯದ ಮಂಗಳ ಸಭಾಂಗಣದಲ್ಲಿ ನಡೆಯಿತು. ತುಳು ಸಾಹಿತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದ ದಯಾನಂದ ಕತ್ತಲ್ ಸರ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ಜೀವನದಲ್ಲಿ ಮಾನವೀಯ ಮೌಲ್ಯಗಳೊಂದಿಗೆ ಕೃತಜ್ಞತಾ ಮನೋಭಾವ ನಮ್ಮದಾಗಬೇಕು. ನಾವು ಸಾಗಿ ಬಂದ ಹಾದಿಯನ್ನ ಮರೆಯದೆ ಸಮಾಜಕ್ಕೆ ನಮ್ಮದೇ ಕೊಡುಗೆ ನೀಡುವಂತಾಗಬೇಕು ಎಂದು ಅವರು ಹೇಳಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಮಂಗಳೂರು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಪಿಎಲ್ ಧರ್ಮ ಅವರು, ಸತತ ಪ್ರಯತ್ನ ಪರಿಶ್ರಮಗಳು ಸಾಧನೆಯ ಮೆಟ್ಟಿಲುಗಳಾಗುತ್ತವೆ, ಉತ್ತಮ ಅವಕಾಶಗಳನ್ನು ಎಲ್ಲರೂ ಬಳಸಿಕೊಳ್ಳಿ ಎಂದರು.
ತುಳು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷ ಹುದ್ದೆಗೆ ರಿಜಿಸ್ಟ್ರಾರ್ ಹುದ್ದೆ ಅದು ತಹಶೀಲ್ದಾರ್ ಕ್ಯಾಡರ್ನವರಾಗಬೇಕು. ನನ್ನ ಕೈಗೆ ಹಸಿರು ಶಾಯಿಯ ಪೆನ್ನನ್ನು ಕೊಟ್ಟರು. ರೋಮಾಂಚನ ಆಯ್ತು, ಇದು ಏನಪ್ಪ ಇದು, ಏನು ಕಲಿಯದೆ ಇದೊಂದು ಗಜೆಟೆಡ್ ಸ್ಥಾನ, ಅದು ಹಸಿರು ಶಾಯಿಯ ಪೆನ್ನನ್ನು ಕೊಟ್ಟಾಗ ಶೇ ಸರಸ್ವತಿ ಮನಸ್ಸು ಮಾಡಿದರೆ ಎಷ್ಟು ಎತ್ತರಕ್ಕೂ ಕೊಂಡೋಗೋಕ್ಕೆ ಸಾಧ್ಯ ಅಂತ ನನ್ನ ಮನಸ್ಸಿಗೆ ಭಾ ಭಾಸ ಆಯಿತು. ನನ್ನ ಮನಸ್ಸಿಗೆ ಭಾಸ ಆಯಿತು. ಒಂದ್ಸಾರಿ ಎಫ್ ಎಂಗೆ ಹೋದಾಗ ನಂತರ ನನ್ನ ಕಾರ್ ತಗೊಂಡೆ. ದಾರಿಯಲ್ಲಿ ಬರ್ತಾ ಇರುವಾಗ ಏನೋ ಒಂದು ಮೂರು ಶೀಟ್ ಪೇಪರ್ ಬೇಕು, ಒಂದು ಪೆನ್ ಬೇಕು ಅಂತಾಯ್ತು. ಸುರತ್ಕಲ್ಲಲ್ಲಿ ನಿಲ್ಲಿಸಿದೆ. ವಿದ್ಯಾರ್ಥಿಗಳೇ, ಇದು ನಾನು ನಿಮಗೆ ಭಾಷಣದೊಂದಿಗೆ ಪಾಠ ಹೇಳೋದು. ಸುರತ್ಕಲ್ಲಲ್ಲಿ ನಿಲ್ಲಿಸಿದಾಗ ಒಂದು ಪುಸ್ತಕದ ಅಂಗಡಿಗೆ ಹೋದೆ. ಹೋಗಿ ಒಂದು ಶೀಟ್ ಮೂರು ಶೀಟ್ ಪೇಪರ್ ತಗೊಂಡೆ. ಅವರು ಹತ್ತು ಶೀಟ್ ಕೊಟ್ಟರು, ಪೆನ್ ಕೊಟ್ಟರು, ಅದು ಕೊಟ್ಟರು. ಚಚಿ ನಿಮ್ದು ಹಣ ಬೇಡ ಅಂತ ಹೇಳಿದ್ರು. ಆಗುದಿಲ್ಲ, ನಾನು ನಿಮ್ಮ ಅಭಿಮಾನಿ ಅಂತ ಹೇಳಿದ್ರು. ಹಾಗ ಹಾಗೆ ಆಗುದಿಲ್ಲ ಅಂತ ಹೇಳಿದೆ. ನಿಮ್ಮ ವೃತ್ತಿ ಬೇರೆ, ಸಂಬಂಧ ಬೇರೆ ಅಂತ ಹೇಳಿದ್ರೆ ಕಟ್ಟ ಕಡೆಗೆ ಹೇಳಿದ್ರು, ನಾನು ಪ್ರೀತಿಯಿಂದ ಕೊಟ್ಟ.